ನಮಸ್ಕಾರ, ನಾನು ಶೋಭಾ ನಾರಾಯಣ್ ಹೆಗಡೆ, ಹವ್ಯಾಸಿ ಬರಹಗಾರ್ತಿ. ಈಗಾಗಲೇ ಒಂದು ಒಡಲ ಪ್ರೀತಿ ಎನ್ನುವ ಒಂದು ಕಥಾ ಸಂಕಲನದ ಕೃತಿಯನ್ನು ಬಿಡುಗಡೆಗೊಳಿಸಿದ್ದೇನೆ. ಹಾಗೆ ಮಡಿಲು ಮತ್ತು ಬಿಡುಗಡೆ ಎನ್ನುವ ಮಿನಿ ಕಾದಂಬರಿಯ ಹೊತ್ತಿಗೆ ಕೂಡ ಲೋಕಾರ್ಪಣೆಗೊಂಡಿದೆ. ದರಗುಟ್ಟಿ ಮಳೆ ಸುರಿದು ಈ ಕಾದಂಬರಿ ಶಿಕ್ಷಕಿ ಮಮತಾ ಪ್ರಭು ಅವರದು. ಇದರ ಬೆಲೆ ಬಂದು 140 ರೂಪಾಯಿ. ಹಾಗೆ ಇದನ್ನು ಅವರ ತಂದೆ ಪರಮೇಶ್ವರಪ್ಪ ಅವರಿಗೆ ಅರ್ಪಣೆಯಾಗಿದೆ. ಹಾಗೆ ಇದರ ಮುನ್ನುಡಿಯನ್ನು RP Venkatesh ಮೂರ್ತಿ ಎನ್ನುವರು ಬರೆದಿದ್ದಾರೆ. ಈ ಕೃತಿ ಒಂದು ವಿನೂತನ ಪ್ರಯತ್ನ ಎಂದರೆ ತಪ್ಪಾಗಲಿಕ್ಕಿಲ್ಲ. ಕೇವಲ ಪತ್ರಗಳ ಮುಖೇನದಿಂದಲೇ ರೈತರ ಸಾಧಕ ಬಾಧಕಗಳನ್ನು, ಅವರ ಬದುಕಿನ ಗಾಥೆಯನ್ನು ತಿಳಿಸಲು ತುಂಬ ನೈಜವಾಗಿ ಪ್ರಯತ್ನಿಸಿದ್ದಾರೆ ಮಮತಾ ಪ್ರಭು ಅವರು. ನೌಕರಿ ಮಾಡುವ ಹೆಣ್ಣು ಮಗಳೊಬ್ಬಳು ರೈತ ಮಗನನ್ನು ಆರಾಧಿಸಿ, ಹಂಬಲಿಸಿ, ಪ್ರೇಮಿಸಿ ಮದುವೆಯಾಗುವ ಕನಸನ್ನು ಹೊತ್ತಿದ್ದಾಗ ಅವಳ ಮನೆಯವರ ಒಪ್ಪಿಗೆ ಸಿಗುವುದಿಲ್ಲ. ಆಗ ಆ ಹುಡುಗ ಹುಡುಗಿಯ ನಡುವಿನ ಪ್ರೇಮ ಪತ್ರ ಇಡೀ ರೈತ ಮಕ್ಕಳ ಬದುಕಿನ ಕಥೆಯನ್ನು, ಒಂದು ಚಿತ್ರಣವನ್ನು ಕಟ್ಟಿಕೊಡುವ ಒಂದು ಸಾಫಲ್ಯತೆ ಈ ಕಾದಂಬರಿಯೊಳಗಿದೆ. ಇವತ್ತು ಪತ್ರಗಳು ಮಾಯವಾಗಿವೆ, ಎಲ್ಲ ಮೊಬೈಲ್ ಯುಗವಾದ್ದರಿಂದ ಆ ಪತ್ರಗಳ ಒಂದು ಸಾರವನ್ನು ಅಥವಾ ಆ ಪತ್ರಗಳ ಒಂದು ಅನುಭೂತಿಯನ್ನು, ಆ ಅಕ್ಷರಗಳ ಅನುಭೂತಿಯನ್ನು ಈ ಕಾದಂಬರಿಯಲ್ಲಿ ನೋಡಬಹುದಾಗಿದೆ. ಓದುತ್ತಾ ಓದುತ್ತಾ ಖಂಡಿತ ಒಂದೊಂದು ಪಾತ್ರಗಳಲ್ಲಿ ನಾವೇ ಕಳೆದು ಹೋಗ್ತೀವಿ. ಅಷ್ಟೊಂದು ನವಿರಾಗಿ ಅದ್ಭುತವಾಗಿ ಈ ದರಗುಟ್ಟಿ ಮಳೆ ಸುರಿದು ಕಾದಂಬರಿ ನಮಗೆ ಒಂದು ರೀತಿಯ ಹಳ್ಳಿಯ ಸೊಗಡನ್ನು, ಭೂ ಒಡಲ ಪ್ರೀತಿಯನ್ನು ನಮಗೆ ಆಸ್ವಾದಿಸಲು ಅನುವು ಮಾಡಿಕೊಡುತ್ತದೆ. ತುಂಬ ಸುಂದರವಾದ ಕೃತಿ. ರೈತರಿಗೆ ಹೆಣ್ಣು ಕೊಡಲಾರರು ಎಂಬ ಟ್ಯಾಗ್ಲೈನ್ ಇವತ್ತು ಜನಜನಿತವಾಗಿದೆ. ಆದರೆ ಅದು ಒಂದು ಪೂರ್ವಾಗ್ರಹ ಪೀಡಿತವಾಗಿ ನಾವು ಅಂದುಕೊಳ್ಳುವುದು ಎನ್ನುವುದು ಈ ಹೊತ್ತಿಗೆಯಿಂದ ತಿಳಿಯಬಹುದಾಗಿದೆ. ಖಂಡಿತ ರೈತರು ಯಾವುದಕ್ಕೂ ಅವರ ಶಬ್ದಕೋಶದಲ್ಲಿ ಅಸಾಧ್ಯ ಎನ್ನುವ ಮಾತಿಲ್ಲ ಎನ್ನುವುದನ್ನು ಈ ಕಾದಂಬರಿ ಚಂದವಾಗಿ ಅರ್ಥಪೂರ್ಣವಾಗಿ ತಿಳಿಸಿಕೊಡುತ್ತದೆ. ಧನ್ಯವಾದಗಳು.